ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮಾಡ್ತಿರೋ ವಿಡಿಯೋ ಭತ್ತದ ಗದ್ದೆಯಲ್ಲಿ ಯಾಕೆ ಕಳೆನಾಶಕ ಹಾಕಬೇಕು, ಹೇಗೆ ಹಾಕಬೇಕು, ಎಷ್ಟು ಪ್ರಮಾಣವಾಗಿ ಹಾಕಬೇಕು ಮತ್ತು ಯಾವ ರೀತಿ ಹಾಕಬೇಕು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಗದ್ದೆ ನಾಟಿ ಮಾಡಿದ ಮೊದಲನೇ ದಿನ ಕಳೆನಾಶಕ ಹಾಕಬೇಕಾಗತ್ತೆ, ಇಲ್ಲ ಮೂರು ದಿನ ಬಿಟ್ಟು ಹಾಕಬೇಕಾಗತ್ತೆ. ಆದರೆ ಕಳೆನಾಶಕ ಹಾಕುವಾಗ ಎಲ್ಲ ಗದ್ದೆಯ ನಾಲ್ಕು ಮೂಲೆಯಲ್ಲಿ ಒಂದು ಪಾದ ಮುಳುಗುವಷ್ಟು, ಅಂದರೆ ಈ ರೀತಿ ನೀವು ಕಾಲಿಟ್ಟರೆ, ಈ ರೀತಿ ಕಾಲಿಟ್ಟರೆ ಪಾದ ಮುಳುಗೋಗ್ಬೇಕು, ಅಷ್ಟು ನೀರಿರಬೇಕು. ಯಾಕಂದರೆ ಕಳೆನಾಶಕ ಲಿಕ್ವಿಡ್ ರೀತಿ ಇರುತ್ತೆ. ಅದು ಲಿಕ್ವಿಡ್ ರೀತಿ ಇರೋದ್ರಿಂದ ಅದರಲ್ಲಿ ಎಲ್ಲ ಮೂಲೆಗೂ ಹರಡಬೇಕು, ನೀರು ಮೇಲೆ ಅದು ತೇಲುತ್ತೆ. ಆವಾಗ ಅದು ಕಳೆ ಬೀಜಗಳಿಗೆ ಅಂಟ್ಕೊಳುತ್ತೆ ಅನ್ನೋ ಉದ್ದೇಶ. ಆಮೇಲೆ ಒಂದೇ ಒಂದು ಪಾದ ನೀರಿರಬೇಕಂತ ಯಾಕೆ ಹೇಳ್ತೀನಿ ಅಂದರೆ, ಆ ಮೂರು ದಿನಗಳ ಮೇಲೆ ನೀವು ಕನಿಷ್ಠ ಅಂದರೆ ನಾಲ್ಕರಿಂದ ಐದು ದಿನ ನೀರನ್ನು ಫುಲ್ಲು ಇಂಗಿಸ್ಬೇಕಾಗತ್ತೆ. ಇಂಗಿಸ್ಬೇಕಂದ್ರೆ ಈ ರೀತಿ ಒಂದು ಹನಿ ಭತ್ತದ ಗದ್ದೆಯಲ್ಲಿ ನೀರಿಲ್ದಿದ್ದಂಗೆ ಐದರಿಂದ ಆರು ದಿನ ಇಂಗಿಸ್ಬೇಕು. ಆಗ ಏನಾಗುತ್ತೆ ಅಂದರೆ ಯಾವುದೇ ಕಳೆ ಬೀಜಗಳು ನೀವು ಇಂಗಿಸಿದಾಗ ಹುಟ್ಕೊತವೆ. ನೀವು ಹಾಕಿರೋ ಕಳೆನಾಶಕದಿಂದ ಹುಟ್ಟಲ್ಲ. ನೀವು ಹಾಕಲಿಲ್ಲ ಅಂದರೆ ಇಂಗಿಸಿದ ದಿನದಲ್ಲಿ ಕಳೆ ಬೀಜ ಹುಡ್ತವೆ. ನೀವು ಇಂಗಿಸ್ಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಿಮ್ಮ ನಟ್ಟಿ ಕರ್ಗೋಗಕ್ಕೆ ಶುರುವಾಗತ್ತೆ. ಆ ಐದರಿಂದ ಆರು ದಿನ ಏನಿದೆ ಆ ದಿನಗಳಲ್ಲಿ ಈ ರೀತಿ ಒಡೆ ಭೂಮಿ ಈ ರೀತಿ ಬರೋ ಹಾಗೆ ನೀವು ಇಂಗಿಸಿದ್ರೆ ಅದರಲ್ಲಿ ಯಾವುದೇ ನಟ್ಟಿ ಕರ್ಗೋದಿಲ್ಲ, ಮತ್ತು ಕುನಿ ಚೆನ್ನಾಗಿ ಹೊಡಿತವೆ. ಈಗ ಈ ಕಾರಣದಿಂದ ಕಳೆನಾಶಕನ ನಾವು ಒಂದೇ ದಿನದಲ್ಲಿ ಅಥವಾ ಮೂರು ದಿನದ ಒಳಗೆ ಹಾಕ್ತೀವಿ. ಕಳೆನಾಶಕ ಯಾವತ್ತು ಹೇಳ್ತಿದ್ದೀನಿ ಕೇಳಿ, ನೀವು ಹಾಕುವಾಗ ನೀರಿರಬೇಕು, ಮೊದಲನೇ ಇಂಪಾರ್ಟೆಂಟು. ಎರಡನೇದಾಗಿ ಗದ್ದೆನ ಹಾಕಿ ನಾಲ್ಕರಿಂದ ಐದು ದಿನ ಫುಲ್ಲು ನೀರನ್ನ ಬತ್ತಿಸ್ಬೇಕು, ಇಲ್ಲಾಂದರೆ ನಾಟಿ ಕರ್ಗೋಗುತ್ತೆ. ಯಾವ ಕಳೆನಾಶಕ ಹಾಕಬೇಕು ಏನು ಅನ್ನೋದು ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ಬಾಯ್.